Ram Siya Ram Siya Ram जय जय राम।
ನಮಸ್ಕಾರ. social TV ಇದು ಸಮಾಜದ ಧ್ವನಿ. ಜನವರಿ ಇಪ್ಪತ್ತೆರಡು ಅಯೋಧ್ಯ ರಾಮನ ಪ್ರಾಣ ಪ್ರತಿಷ್ಠಾಪನಾ ದಿನಾಚರಣೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ.
ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್, ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್.
ನನ್ನ ಜೊತೆ ಇದ್ದಾರೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಬಾಲಕೃಷ್ಣ ಅವರು. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಜನವರಿ ಇಪ್ಪತ್ತೆರಡು ಇದೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಧಾನಿ ನರೇಂದ್ರ ಮೋದಿ ಅವರು ದೇವಸ್ಥಾನವನ್ನು ಉದ್ಘಾಟನೆ ಮಾಡುವ ಮೂಲಕ ಮತ್ತು ಹಿಂದೂ ಧಾರ್ಮಿಕ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ ಮೊಟ್ಟ ಮೊದಲ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗ್ತಾ ಇದ್ದಾರೆ.
ಇದು ಇಡೀ ನಮ್ಮ ದೇಶನೇ ಕಾತುರದಿಂದ ಕಾಯ್ತಾ ಇರ್ತಕ್ಕಂಥ ಈ ಒಂದು ಭಕ್ತಿಯ ಕ್ಷಣಗಳು ಇದು. ಕಾರಣ ಏನು ಅಂದರೆ ಸೂರ್ಯ, ನಮ್ಮಲ್ಲಿ ಈಗಾಗಲೇ ಅನೇಕ ಹಬ್ಬಗಳನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ದೀಪಾವಳಿ ಹಬ್ಬ ಇರ್ಬೋದು, ಶ್ರೀರಾಮನವಮಿ ಕೂಡ ಸೇರಿಕೊಂಡಿದೆ, ಉಗಾದಿ ಹಬ್ಬ ಇದೆ, ಸಂಕ್ರಾಂತಿ ಹಬ್ಬ ನಿನ್ನೆ ತಾನೇ ಕಳೆದು ಆನಂದವಾಗಿದ್ದೀವಿ ನಾವು. ಈ ರೀತಿ ಆಮೇಲೆ ಗಣೇಶನ ಹಬ್ಬ ಇರ್ಬೋದು, ಕೃಷ್ಣಾಷ್ಟಮಿ ಇರ್ಬೋದು, ಆಮೇಲೆ ತುಳಸಿ ಹಬ್ಬ ಇರ್ಬೋದು, ಏನ್ರಿ ಹಬ್ಬಗಳು ನಮ್ಮಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಪದ್ಧತಿಯಂತೆ ನಡೆಯುವ ಅನೇಕ ಹಬ್ಬಗಳು. ಕೆಲವು ಹಬ್ಬಗಳು ದೇವರ ಹೆಸರಿನಲ್ಲಿ ನಡೆದರೆ, ಕೆಲವು ಹಬ್ಬಗಳು ಪ್ರಕೃತಿಯ ಹೆಸರಿನಲ್ಲಿ ಹಬ್ಬಗಳನ್ನು ಆಚರಣೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ಜೊತೆಗೆ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದು ಒಂದು ರೀತಿಯ ರಾಷ್ಟ್ರೀಯ ದಿನಾಚರಣೆ ಆಗಬೇಕು. ಈಗ ನೋಡಿ, ಈಗ ಜನವರಿಲಿ ಸಂಕ್ರಾಂತಿ ಹಬ್ಬ ಬಂತು, ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಬರ್ತಾ ಇದೆ. ಅದೇ ರೀತಿ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯ ರಾಮನ ಪ್ರಾಣ ಪ್ರತಿಷ್ಠಾಪನಾ ದಿನಾಚರಣೆ ಆಗೋದಕ್ಕೆ ಇಡೀ ದೇಶ ಅಲ್ಲ, ಇಡೀ ಪ್ರಪಂಚನೇ ಸನ್ನದ್ಧವಾಗ್ತಾ ಇದೆ. ಅಷ್ಟು ಒಂದು ಪವಿತ್ರವಾದ ಕಾರ್ಯಕ್ಕೆ ನಾವುಗಳೆಲ್ಲ ಸಾಕ್ಷೀಭೂತರಾಗ್ತಾ ಇದ್ದೀರಿ. ಇದ್ರ ಜೊತೆಗೆ ಏನಪ್ಪ ಇದು, ಸ್ವರಗಳು ಅಪಸ್ವರಗಳು ಎರಡೂ ಬಂದಿದೆ.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ವಿಶೇಷ ಏನಂತಂದರೆ, ನಾವೆಲ್ಲ ರಾಮಾಯಣವನ್ನು ಓದಿದ್ದೀವಿ. ಆ ರಾಮಾಯಣದಲ್ಲಿ ಶ್ರೀರಾಮಚಂದ್ರ ವನವಾಸವನ್ನು ಮುಗಿಸಿಕೊಂಡು ಬಂದಾಗ ಅಯೋಧ್ಯೆ ಹೇಗೆ ಒಂದು ವೈಭವೀಕರಣದಿಂದ ಅಲಂಕೃತವಾಗಿತ್ತೋ, ಅದೇ ರೀತಿ ಇವಾಗ ಶ್ರೀರಾಮನ ಒಂದು ಪ್ರತಿಷ್ಠಾಪನೆಯಲ್ಲಿ ಏನು ನಡೀತಾ ಇದೆ ಅಷ್ಟೇ ಅದ್ಧೂರಿಯಿಂದ ಸ್ವಾಗತ ಮಾಡೋದಕ್ಕೋಸ್ಕರ ಆಗಲಿ, ಮತ್ತು ಅಲ್ಲಿ ಆ ಒಂದು ಹಬ್ಬದ ಒಂದು ಆನಂದವನ್ನು ಆಚರಿಸೋದಕ್ಕೋಸ್ಕರ ಇಡೀ ದೇಶದ ಪ್ರತಿ ಮನೆ ಮನೆಯಲ್ಲೂ ದೀಪ ಬೆಳಗುವುದರ ಮೂಲಕ ದೀಪಾವಳಿಯನ್ನು ಅವತ್ತು ಮತ್ತೆ ಆಚರಿಸ್ತಾ ಇದ್ದಾರೆ ಅಂತಂದರೆ ತಪ್ಪಾಗಲಾರದು.
ಕರೆಕ್ಟು ಕರೆಕ್ಟು ಪ್ರತಿ ಮನೆಯಲ್ಲಿ ಅವತ್ತು ದೀಪ ಬೆಳಗಬೇಕು, ಮನೆ ಮುಂದೆ ರಂಗೋಲಿ ಬರಬೇಕು, ಮನೆ ಶೃಂಗಾರಗೊಳ್ಳಬೇಕು, ತಳಿರು ತೋರಣಗಳಿಂದ ಅಲಂಕಾರ ಆಗಬೇಕು. ಪ್ರತಿ ಮನೆಯಲ್ಲಿ ಅವತ್ತು ಸಿಹಿ ತಿಂಡಿಗಳನ್ನು ಮಾಡಿ ಬೇರೆಯವರಿಗೆ ಹಂಚಿ ಕುಟುಂಬದವರೆಲ್ಲ ಆನಂದದಿಂದ ರಾಮಧ್ಯಾನ ಮಾಡ್ತಾ ರಾಮನ ಹೆಸರಲ್ಲಿ ಪ್ರಸಾದವನ್ನು ಸ್ವೀಕರಿಸಬೇಕು. ಅದೇ ರೀತಿ ಪಟಾಕಿಗಳನ್ನು ಸಿಡಿಸಿ ಸಂಭ್ರಮಿಸಬೇಕು, ಗಾಳಿಪಟಗಳು ಹಾರಾಡಬೇಕು ಬಾನೆತ್ತರದಲ್ಲಿ. ಸೊ ಇದು ಒಂದು ರೀತಿ ನಮ್ಮ ಧಾರ್ಮಿಕ ವಿಧಿ ವಿಧಾನಗಳಲ್ಲಿ ಈ ಒಂದು ಹಬ್ಬವನ್ನು ಸೇರಿಸ್ಕೊಂಡ್ಬಿಡ್ಬೇಕು.
ಅಲ್ಲಿ ಯಾವ್ಯಾವ ರೀತಿ ರೆಡಿಯಾಗಿದೆ ಸರ್ ಇವಾಗ?
ಹೇಗೆ ನಾವು ರಾಮನವಮಿ ನೋಡಿ, ರಾಮನವಮಿ ನಾವು ಅಷ್ಟೇ, ಅದರಲ್ಲೂ ಅಷ್ಟೇ ರಾಮನವಮಿ ಏನು ಮಾಡ್ತೀವಿ ನಾವು, ಪಾನಕ ಪನ್ಯಾರಗಳೆಲ್ಲ ಮಾಡಿ ಎಲ್ಲರಿಗೂ ದಾಹವನ್ನು ತಣಿಸಿ ಪ್ರಸಾದವನ್ನು ಹಂಚ್ತೀವಿ. ಆದರೆ ಇದು ಇನ್ನೂ ಈಗ ರಾಮಲಲ್ಲ ಅಲ್ಲಿ ಸ್ಥಾಪನೆ ಆಗ್ತಾ ಇರೋದು. ಈಗ ನೀವೊಂದು ಮಾತು ಹೇಳಿದ್ರಿ, ಅಯೋಧ್ಯೆಗೆ ರಾಮ ಬಂದಾಗ ಇಡೀ ಅಯೋಧ್ಯೆವೇ ಶೃಂಗಾರ ಆಗಿತ್ತು ಅಂತ.
ಅದಕ್ಕೆ
ಆದರೆ ಈಗ ರಾಮಲಲ್ಲ ಬರ್ತಾ ಇದ್ದಾನೆ ಅಂದರೆ ಬಾಲರಾಮ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋದು. ಇದು ಇದು ಭಾಳ ಶಾಸ್ತ್ರೋಕ್ತವಾಗಿ ಆಗ್ತಾ ಇದೆ. ಇದು ಬ
ಅದನ್ನು ಭಗವದ್ಗೀತೆಗಳನ್ನೇ ಕೇಳಿಕೊಂಡು ಇದ್ದಂತಹ ಹಸುಗಳು ಆ ಹಸುವಿನಿಂದ ಕರೆದಿರೋ ಹಾಲಿನಲ್ಲಿ ತುಪ್ಪವನ್ನು ಮಾಡ್ತಾ ಇದ್ದಾರೆ. ಹಾಗೆ ನೇಪಾಳದ ಜನಕಪುರಿಯಿಂದ ರಾಮನಿಗೆ ಸಾಕಷ್ಟು ಉಡುಗೆಗಳು, ತೊಡುಗೆಗಳು, ಆಭರಣಗಳು ಬರ್ತಾ ಇದೆ ಅಂತೆಲ್ಲ ಕೇಳ್ಪಟ್ವಿ. ಹಾಗೆ ಭಾರತದಾದ್ಯಂತ ಅಲ್ಲದೆ ದೇಶದಾದ್ಯಂತ ನೂರ ಹದಿನೆಂಟು ದೇಶಗಳಿಂದ ಅಲ್ಲಿಗೆ ಪ್ರತಿನಿಧಿಗಳು ಬಂದು ಅದಕ್ಕೆ ಒಂದು ಸಾಕ್ಷೀಭೂತರಾಗ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ.
ನೋಡ್ರಿ, ಆಗಲೇಬೇಕು. ಕಾರಣ ಏನಪ್ಪ ಅಂದರೆ, ಈ ರೀತಿ ಒಂದು ಬೃಹದಾಕಾರವಾದ ಭಕ್ತಿ ಪ್ರಧಾನವಾದ ದೇವಸ್ಥಾನ ಅದು ಈ ಒಂದು ಆಧುನಿಕ ಯುಗದಲ್ಲಿ ಸ್ಥಾಪನೆ ಆಗ್ತಾ ಇದೆಯಲ್ಲ, ಇದು ಇಡೀ ಪ್ರಪಂಚನೇ, ಇಡೀ ಮನುಕುಲನೇ, ಇಡೀ ಪ್ರಾಣಿ ಸಂಕುಲನೇ ಎಲ್ಲರೂ ಕಾತರದಿಂದ ಇದೆ ಇದು. ಯಾಕಂದರೆ ಆಧುನಿಕ ಯುಗದಲ್ಲಿ ಈ ರೀತಿ ಒಂದು ಏನಿದು ಒಂದು ರೀತಿ ಭಕ್ತಿಯ ಪಂಥ ಏನಿದೆ ಅದು ಒಂದು ರೀತಿ ಎದ್ದಿದೆ. ಭಕ್ತಿ ಭಾವಗಳು ಇಡೀ ದೇಶದಲ್ಲಿ ತುಂಬುತ್ತಾ ಇದೆ. ಅದಕ್ಕೆ ನಾನು ನೀವು ಹೇಳಿದ್ರಿ, ಇಡೀ ಎಲ್ಲ ಮನೆ ಮುಂದೆ ರಂಗೋಲಿ ಹಾಕಬೇಕು, ತಳಿರ ತೋರಣಗಳಿಂದ ಅಲಂಕಾರ ಮಾಡಬೇಕು, ಹಬ್ಬದ ಉಪಾಧಿಯಲ್ಲಿ ಸಿಹಿಯನ್ನು ಮಾಡಬೇಕು, ಅದೇ ರೀತಿ ದೀಪಗಳನ್ನು ಹಚ್ಚಿ ಬೆಳಗಬೇಕು, ಪಟಾಕಿ ಸಿಡಿಸಬೇಕು ಅಂತ ಖಂಡಿತ ಮಾಡಬೇಕು. ಯಾಕಂದರೆ ಇದು ಒಂದು ಹಬ್ಬವಾಗಿ ನಮ್ಮ ದೇಶದ ಜನ ಆಚರಣೆ ಮಾಡಬೇಕು. ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯ ದಿನಾಚರಣೆಯಾಗಿದ್ದು ಹೊರ ಹೊಮ್ಮಬೇಕು. ಇದು ಎಷ್ಟು ಜನಕ್ಕೆ ಇದಕ್ಕೆ ಸಹಮತ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದು ನಮಗೆ ಬೇಡ. ಯಾಕಂದರೆ ನಮ್ಮ ಭಾರತದಲ್ಲಿ ವೈವಿಧ್ಯಮಯವಾದಂಥ ಸಂಸ್ಕೃತಿ ಇದೆ, ವೈವಿಧ್ಯಮಯವಾದಂಥ ಧರ್ಮಗಳಿದೆ, ಆಚರಣೆಗಳಿದೆ, ಜಾತಿಗಳಿದೆ. ಅದೆಲ್ಲ ನಾವು ಬದಿಗೊತ್ತು ಬಿಡೋಣ. ಯಾಕಂದರೆ ನಾವೆಲ್ಲರೂ ಭಾರತೀಯರು. ನಮ್ಮ ಭಾರತದಲ್ಲಿ ಒಂದು ಬೃಹದಾಕಾರವಾದ ಒಂದು ದೇವಸ್ಥಾನ ರಾಮನ ಹೆಸರಲ್ಲಿ ನಿರ್ಮಾಣ ಆಗಿದೆ ಅಂದರೆ ಒಂದು ಏಕತೆ, ಭಾರತದ ಏಕತೆ, ಅಖಂಡತೆ, ಸಮಗ್ರತೆ ಕೂಡ ಇದನ್ನು ಪ್ರತಿಬಿಂಬಿಸುವಂಥ ಒಂದು ದೇವಸ್ಥಾನ ಅಯೋಧ್ಯ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ.
ಶತಮಾನಗಳ ಹೋರಾಟದ ನಂತರ ಸಿಕ್ಕ ಹಿಂದೂಗಳ ಗೆಲುವು ಅಂತಲೇ ಹೇಳಬಹುದು.
ಐನೂರು ವರ್ಷಗಳಿಂದ ಇದು ಆರಂಭ ಆಗಿರುವಂಥದ್ದು. ಐನೂರು ವರ್ಷಗಳಿಂದ ಈ ಹೋರಾಟ ನಡೀತಾ ಇತ್ತು. ಐನೂರು ವರ್ಷಗಳ ಈ ಹೋರಾಟಕ್ಕೆ ಒಂದು ರೀತಿಯ ಭಗವಂತನ ಆಶೀರ್ವಾದ ಸಿಕ್ಕಿದೆ. ಭಗವಂತ ಯಾವಾಗ ಏನೇನು ಮಾಡಿಸ್ಕೋಬೇಕು ತಾನಾಗೇ ಮಾಡಿಸ್ಕೊಳ್ತಾನೆ. ಯಾಕಂದರೆ ಕಾಲ ಕೂಡಿ ಬರಬೇಕು ಅಷ್ಟೇ. ಕಾಲ ಕೂಡಿ ಬಂದಾಗ ಎಲ್ಲವೂ ತಾನಾಗಿಯೇ ಲೋಕಾರ್ಪಣೆ ಆಗ್ಬಿಡುತ್ತೆ. ಭಕ್ತರಿಗೆ ಅರ್ಪಣೆ ಶ್ರೀರಾಮ ಆಗ್ತಾ ಇದ್ದಾನೆ. ಶ್ರೀರಾಮ ಯಾರ ಒಬ್ಬರ ಸ್ವತ್ತಲ್ಲ, ಯಾರ ಒಬ್ಬರ ಆಸ್ತಿಯಲ್ಲ. ಶ್ರೀರಾಮ ಸಮಸ್ತ ಹಿಂದೂಗಳ ಧಾರ್ಮಿಕ ಆಚರಣೆಯ ಭಕ್ತಿ ಸ್ವರೂಪ ಶ್ರೀರಾಮ ಅಂದರೆ ತಪ್ಪಾಗಲ್ಲ.
ಇಲ್ಲಿವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಮಣಿಕಂಠ ಸೂರ್ಯ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ.